ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಏನು ವಿಷಯ ಗೊತ್ತಾ ಗೈಸ್, ನಮ್ಮನೆ ಗಿಡದಲ್ಲಿ ಹೂ ಬಿಟ್ಟಿರ್ತವೆ. ನಾನು ಬಂದು ನೋಡೋ ವರ್ಷದಲ್ಲಿ ಹೂವನ್ನೇ ಕಿತ್ಕೊಂಡು ಹೋಗಿರ್ತಾರೆ. ತುಂಬಾ ಕಳ್ಳರಿದ್ದಾರೆ ಗೈಸ್ ನಮ್ಮ ಏರಿಯಾದಲ್ಲಿ. ನಮ್ಮ ನಮಗೋಸ್ಕರ ನಾವು ಗಿಡಗಳನ್ನ ಹಾಕೊಂಡ್ರೆ ದೇವ್ರ ಪೂಜೆ ಮಾಡೋಕ್ಕೆ ಅಂತ ಇವ್ರು ಬಂದು ಕಿತ್ಕೊಂಡು ಹೋಗೋದು. ನಾವು ಅವ್ರ ಮನೆಗಳಲ್ಲಿ ಹೋಗಿ ಕಿತ್ಕೊಬತ್ತೀವಿ, ಅವರು ಅರ್ಥ ಮಾಡ್ಕೋಬೇಕಲ್ವ. ದುಡ್ಡು ಕೊಟ್ಟು ತಂದ್ಬಿಟ್ಟು ನಾವು ಮಾಡ್ಸೋದಂತೆ, ಈ ಅವರು ನಮ್ಮನೆ ಗಿಡದಾಗ ಕರ್ಕೊಂಡು ಹೋಗೋದಂತೆ. ಎಷ್ಟು ಕಳ್ಳರಿದ್ದಾರೆ ಗೊತ್ತಾ ಗೈಸ್. ಸೊ ಬನ್ನಿ, ಇವಾಗ ಸ್ವಲ್ಪ ಗಿಡಗಳಲ್ಲಿ ಹುಳ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು, ಹಂಗಿದ್ರು ಹೊರಗಡೆ ಕೆಲಸ ಮಾಡ್ತಿದ್ನಲ್ವ, ಸೊ ಹುಳ ಎಲ್ಲ ಕಿತ್ತಾಕ್ಬಿಟ್ಟು ಸ್ನಾನ ಮಾಡ್ಕೊ ಸ್ನಾನ ಮಾಡಬೇಕಿತ್ತಲ್ವ, ಹುಳ ಕಿತ್ತಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತೇಳಿ ಇವಾಗ ಹುಳ ಎಲ್ಲ ಕಿತ್ತಾಕ್ತಿದ್ದೀನಿ ನೋಡಿ. ಈ ಒಂಥರ ವೈಟ್ ವೈಟ್ ಪ್ಯಾಚಸ್ ಥರ ಆಗಿಬಿಟ್ಟಿದೆ ಗಿಡಗಳು, ಏನು ಅಂತ ಗೊತ್ತಿಲ್ಲ. ಮತ್ತು ಗುಲಾಬಿ ಗಿಡಗಳನ್ನ ತುಂಬಾ ನೆಟ್ಟಿದ್ದೆ, ಅದು ಏನು ಕಣೆ ಹೂವನ್ನೇ ಬಿಡ್ತಾಯಿಲ್ಲ, ಅದೇನು ಅಂತ ಗೊತ್ತಿಲ್ಲ ಗೈಸ್. ನಿಮ್ಗೇನಾದ್ರು ಟಿಪ್ಸ್ ಇದ್ದರೆ, ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ನಾನು ಹೊರಗಡೆ ಎಲ್ಲ ಕೆಲಸ ಮುಗಿಸಿ ಬರೋಷ್ಟ್ರಲ್ಲಿ ನಮ್ಮ ಮನೆಯವರು ನನ್ನ ಮಗಳನ್ನ ವ್ಯಾನ್ ಹತ್ತಿಸ್ ಬಂದ್ಬಿಟ್ಟು ಆರಾಮಾಗಿ ಟಿ ವಿ ಹಾಕ್ಕೊಂಡು ನೋಡ್ಕೊಂಡು ಹಾಗೆ ಮಲ್ಕೊಂಡಿದ್ದಾರೆ. ಸರಿ ಆಯ್ತು, ನೀವು ಟಿ ವಿ ನೋಡಪ್ಪ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ರೆಡಿ ಆಯ್ತಿದ್ದೀನಿ. ನಾನು ಗಾರ್ನಿಯರು ಮಾಯ್ಶ್ಚರೈಸರು ಮತ್ತು ಕ್ರೀಮ್ನ ಅಪ್ಲೈ ಮಾಡೋದು. ನನ್ನ ಫೇಸಿಗೆ ತುಂಬಾ ಗ್ಲೋ ಆಗಿದೆ ಮತ್ತು ಒಂದು ಪಿಂಪಲ್ಸ್ ಬಿಡ ಬರೋಲ್ಲ. ಸೊ ಬನ್ನಿ, ನಾನು ಹೇಗೆ ರೆಡಿ ಆಗ್ತೀನಿ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ.
ತಲೆ ಕೂದಲನ್ನ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಡ್ರೈ ಮಾಡ್ಕೊತಿದ್ದೀನಿ ಹೇರ್ ಡ್ರೈಯರಿಂದ. ಏನಂದರೆ ಸ್ವಲ್ಪ ಮಳೆ ಇದೆ, ತಲೆ ಒದ್ದೆ ಆಗಿಬಿಟ್ರೆ ಶೀತ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೇರ್ ಡ್ರೈ ಮಾಡ್ಕೊತಿದ್ದೀನಿ. ಬಿಸಿಲಿಲ್ವಲ್ಲ, ಬಿಸಿಲಿದ್ದರೆ ಬಿಸಿಲಲ್ಲೇ ಒಣಗಿಸ್ಕೊಬಿಡ್ತೀನಿ. ನೋಡಿ ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಹೇಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ ಗೈಸ್. ಹಾಗೆ ರಾತ್ರಿ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿದ್ದಿಲ್ಲ, ಹಾಗೆ ಮಲ್ಕೊಬಿಟ್ಟಿದೆ. ಅಪ್ಪಾಜಿ ಅಮ್ಮ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಮಲ್ಕೊ ಊಟ ಮಾಡಿಬಿಟ್ಟು ಅಡುಗೆ ಮಾಡ್ಕೊ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ವಿ. ಪಾತ್ರೆನ ತೊಳೆದಿರಲಿಲ್ಲ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಅವಳಿಗೆ ಟಿಫನ್ ಮಾಡಿ ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಟು ಅವಳಿಗೆ ಬಾಕ್ಸಿಗೆ, ಹಾಗೆ ನಮಗೆ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿತ್ ಇದು ರೊಟ್ಟಿನೂ ಬೆಂಡೆಕಾಯಿ ಪಲ್ಯ ಮಾಡಿಕೊಡ್ತೀನಿ ಕಣಮ್ಮ ಅಂತಂದರೆ ಬೇಡ ನನಗೆ ಚಿತ್ರಾನ್ನ ಮಾಡಿಕೊಡಮ್ಮ ಅಂತ ಅಂದಳು. ಅವಳು ಬಾ ಹೋಗಬೇಕಾದ್ರೆ ಲೇಟಾದರೆ ಬಾಕ್ಸಲ್ಲಿ ತಿನ್ಕೊ ಹೋಗ್ಬೋದಲ್ವ, ಅದಕ್ಕೋಸ್ಕರ. ಮತ್ತು ಅಲ್ಲಿ ಬೇಗ ಬೇಗ ತಿನ್ನೋಕ್ಕೂ ಆಗಲ್ಲ ಕಾಲೇಜಲ್ಲಿ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿಕೊಟ್ಟೆ. ಇವಾಗ ನಮಗೆ ರೊಟ್ಟಿ ಕೂಡ ಮಾಡ್ಕೊತಾಯಿದ್ದೀನಿ. ಅಷ್ಟೊತ್ತಿಗೆ ಅವರು ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ರೆಡಿ ಆಯ್ತಿದ್ದಾರೆ. ತುಂಬಾ ಹೊಟ್ಟೆ ಹಸಿತಿತ್ತು ಗೈಸ್ ಇವತ್ತು, ಏನಕ್ಕೆ ಅಂತ ಗೊತ್ತಿಲ್ಲ, ಬೇಗ ಎದ್ನಲ್ಲ ಅದಕ್ಕೆ ಅನಿಸುತ್ತೆ. ಇನ್ನು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಬೇಗ ತಿಂಡಿ ತಿಂದ್ಬಿಟ್ಟು ಮಿಕ್ಕಿದ ಕೆಲಸ ಮಾಡೋಣ ಅಂತ ಬಟ್ಟೆ ವಾಶ್ಗೆ ಹಾಕಿದ್ದೀನಿ, ಅವು ಕೂಡ ಆಯ್ತಾಯಿದ್ದಾವೆ. ಅಷ್ಟೊತ್ತಿಗೆ ಕಿಚನಲ್ಲಿ ನನ್ನ ಕಿಚನ್ ಕೆಲಸ ಏನೇನು ಆಯ್ತದೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ತಿಂಡಿ ಮಾಡ್ಕೊಂಡು ತಿಂದ್ಬಿಟ್ಟು, ಇದು ಏನಂದರೆ ಟೀ ಫೈ ಅದೆಲ್ಲ ಒರೆಸ್ಬೇಕು, ಟಿ ವಿ ಸ್ಟ್ಯಾಂಡೆಲ್ಲ ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ತಿಂಡಿ ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂತಿದ್ದೀನಿ. ಯಾವಾಗಲೂ ನಾನು ಮಾರ್ನಿಂಗ್ ರೋಟೀನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ನನಗೆ ಜಾಸ್ತಿ ಮಾರ್ನಿಂಗ್ ಟೈಮಲ್ಲೇ ಕೆಲಸ ಇರೋದು. ಯಾಕೆಂದರೆ ಬೇಗ ಬೇಗ ಕೆಲಸ ಕೆಲಸ ಮುಗಿದ್ಬಿಡುತ್ತೆ, ಮಾರ್ನಿಂಗು ಬೇಗನೆ ಎದ್ಬಿಡ್ತೀನಲ್ವ. ಸೊ ಹಾಗಾಗಿ ಅದಕ್ಕೋಸ್ಕರ ನಿಮಗೆ ಮಾರ್ನಿಂಗು ರೊಟೀನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಗೈಸ್. ಇವಾಗ ಯಾವಾಗಲೂ ಒಂದೇ ಥರ ರೊಟ್ಟಿ ಮಾಡ್ತಿರ್ತೀನಲ್ವ, ರ್ಯಾಪರ್ ಮೇಲೆ ರೊಟ್ಟಿ ಮಾಡೋದು ನಾನು. ಅರಿ ಅರಿಯುತ್ತ ಅರಿಯ ರೊಟ್ಟಿ ಮಾಡ್ತಾರೆ ಅದೇ ಥರ ಮಾಡೋದು, ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ. ನನಗೆ ತೊಟ್ಟ ರೊಟ್ಟಿ ಬರೋಲ್ಲ. ಸೊ ಇವಾಗ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಸೊ ನಮ್ಮ ಮನೆಯವರು ಇದೇ ಥರ ರೊಟ್ಟಿ ಮಾಡು, ತುಂಬ ಚೆನ್ನಾಗಿ ಬಂದಿದ್ದಾವೆ, ಸಾಫ್ಟಾಗಿದ್ದಾವೆ ಅಂತ ಹೇಳಿದ್ರು. ಸರಿ ಆಯಿತು, ನೆಕ್ಸ್ಟ್ ಟೈಮಿಂದ ಮಾಡುವಾಗ ಇದೇ ಥರ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೋ ಮಾತಾಡ್ತಿದ್ರು ನೆಗಾಡ್ಕೊಂಡು. ನಾನು ಕೂಡ ಸ್ವಲ್ಪ ರೊಟ್ಟಿ ಹಾಕ್ಕೊಂಡು ತಿಂದು ಸ್ವಲ್ಪ ಕೆಲಸ ಮುಗಿಸೋ ಅಷ್ಟರಲ್ಲಿ ಬಟ್ಟೆ ಕೂಡ ಆಗಿರ್ತವೆ ಅಂತ ಹೇಳ್ಬಿಟ್ಟು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಂದು ಕಿಚನ್ ಕೆಲಸ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಆ ಕೆಲಸನೂ ಆಗುತ್ತೆ, ಒಂದು ಕಡೆ ಈ ಕೆಲಸನೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊತೀನಿ. ತಿಂಡಿ ಎಲ್ಲ ತಿಂದಾದ್ಮೇಲೆ ಸ್ವಲ್ಪ ಟೀ ಫೈ ಎಲ್ಲ ತಿಂಡಿ ತಿಂದಿದ್ರಲ್ಲ, ಅಲ್ಲೇ ಕೂತ್ಕೊಂಡು ನಮ್ಮ ಮನೆಯವರು ಟೀ ಫೈ ಮೇಲೆ ತಿಂಡಿ ತಿಂದರೆ ಅಂತ ಒಳಗೆ ಹೋಗೋದು. ಟಿ ವಿ ನೋಡಿಕೊಂಡೆ ತಿಂಡಿ ತಿನ್ನಬೇಕು, ಟೀ ಫೈ ಮೇಲೆ ತಿಂಡಿನೂ ಊಟನೂ ಟೀ ಫೈ ಮೇಲೆ ತಿನ್ ತಿನ್ನಬೇಕು, ತಿಂಡಿನೂ ಅದ್ರ ಮೇಲೆ, ಕಾಫಿನೂ ಅದ್ರ ಮೇಲೆ, ಎಲ್ಲ ಅದ್ರ ಮೇಲೆ ಕೂತ್ಕೊಂಡ್ರೆ ತಿನ್ನಬೇಕು. ಡೈನಿಂಗ್ ಟೇಬಲ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳೋದಿಲ್ಲ, ಯಾವಾಗಾರ ರೇರು ಯೂಸ್ ಮಾಡ್ಕೊಳ್ಳೋದು. ಸರಿ ಆಯ್ತಪ್ಪ, ಆಯ್ತು ತಿನ್ನಿ ಅದರೆಲ್ಲ ಅಂತ ಹೇಳ್ಬಿಟ್ಟು ತಿಂದೋದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಟಿ ವಿ ಯೂನಿಟ್ ಕೂಡ ಇತ್ತು, ಅದನ್ನು ಕೂಡ ಕ್ಲೀನ್ ಮಾಡ್ಕೊತೀನಿ. ಲ್ಯಾಪ್ಟಾಪ್ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಚೆಲ್ಲಾಪಿಲ್ಲಿ ಆಗಿ ಹಾಕಿದರು, ಅದನ್ನು ಕೂಡ ಇವಾಗ ಜೋಡಿಸಿ ನೆಲ ಒರೆಸಿ ನೆಲ ಒರೆಸಿ ಒರೆಸ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಮಮ್ಮಿ ಫೋನ್ ಮಾಡ್ತು, ರೆಡಿ ಆಗೋ ಸ್ವಲ್ಪ ಟೌನಿಗೆ ಹೋಗಿ ಬರಬೇಕು, ಸೀರೆ ತೊಗೋಬೇಕು ಅಂತ ಅಂದರು. ಡ್ಯಾಡಿ ಹೆಂಗಿರು ಡ್ಯೂಟಿಗೆ ಹೋಗುವಾಗ ಬರ್ತಾರಲ್ವ, ಅವಾಗ ಮಮ್ಮಿನೂ ಬರ್ತದೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ ಬನ್ನಿ ಅಂತ ಹೇಳ್ಬಿಟ್ಟು ಇವಾಗ ಟಿ ಫೈ ಕವರು ಇತ್ತು, ಅದನ್ನು ಹಾಕ್ತಾಯಿದ್ದೆ. ಸ್ವಲ್ಪ ನೈಫಲ್ಲಿ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಚ್ಕೊತಾ ಇದ್ದೀನಿ. ಹಬ್ಬಗಳಲ್ಲಿ ನಾನು ನೈಫಲ್ಲಿ ವರ್ಕು ಜಾಸ್ತಿ ಇರ್ತಲ್ವ, ಹಂಗಾಗಿ ಏನು ನೈಫಲಿಶ್ ಆಗಲಿ ಅಥವಾ ಮೆಹಂದಿ ಆಗಲಿ ಏನು ಹಚ್ ಹಚ್ಕೊಳ್ಳೋದಿಲ್ಲ. ಸ್ವಲ್ಪ ಟೈಮ್ ಇತ್ತಲ್ವ ಅಂತ ಹೇಳ್ಬಿಟ್ಟು ಹಚ್ಕೊತಾ ಇದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋದಿಂದ ಸ್ವಲ್ಪ ನಿಮಗೇನಾದರೂ ಮೋಟಿವೇಶನ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕಿಂದ ನಮಗೆ ತುಂಬಾ ಮೋಟಿವೇಶನ್ ಆಗುತ್ತೆ. Bye, take care, love you all.